ನಮಸ್ಕಾರ, ನಾನು ಪ್ರಕಾಶ್ ಅಂತ, ಅರುಣ್ ತಂದೆ. ಹೀಗೆ ನನ್ನ ಶ್ರೀಮತಿ ಶಾಲಿನಿ ಅಂತ. ಈ ಬ- ಇದಕ್ಕಿಂತ ಈ ಪ್ರಪೋಸಲ್ ಫಸ್ಟ್ ಬಂದಿದ್ರು ಕೂಡ ಅವರು ನಮ್ಮ ಮನೆಗೆ ಬಂದರು ಒಂದಿನ. ಯಾವ ಯಾವುದೋ ಒಂದು ಕೋಇನ್ಸಿಡೆನ್ಸ್, ಯಾಕೆ ಏನು ಹೇಗೆ ಅಂತ ಗೊತ್ತಿಲ್ಲ. ಮನೆಗೆ ಬಂದಾಗ ಅವ್ರ ಜೊತೆ ಸುಮಾರು ಒಂದು ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಮಾತಾಡಿದ್ವಿ. ಆ ಮಾತಾಡೋವರೆಗೂ ಅವರು ನಮ್ಮ ಮಗನ ಬಗ್ಗೆ ಅಂಥದ್ದೇನು ಇದು ತೋರಿಸ್ತಿಲ್ಲ. ಎಲ್ಲ ಮಾತುಕತೆ ಎಲ್ಲ ಮುಕ್ತಾಯ ಆಗಿ ಅವರು ಕಾರು ಹೊರಟು ಮಧ್ಯಭಾಗದಲ್ಲಿ ಒಂದ್ಸತಿ ಅರುಣ್ ನಂಬರ್ ಕಳಿಸ್ಕೊಡಿ ಅಂತ ಹೇಳಿದ್ರು. ಅಲ್ಲಿಂದ ಶುರುವಾಯಿತು ಅವರಿಬ್ಬರು ಮಾತುಕತೆ ಆಡ್ಬಿಟ್ಟು. ಆಮೇಲೆ ನಾವು ಯಾವುದೇ ಕಾರಣಕ್ಕೂ ಯಾವುದೇ ಥರ ಇಂಟರ್ಫಿಯರ್ ಆಗಲಿಲ್ಲ. ಅವ್ರ ಮಾತುಕತೆ ಮುಂದುವರಿಸ್ತಾ ಹೋಗ್ಲಿ, ಯಾವ ಹಂತದಲ್ಲಿದೆ, ಏನಾಯಿತು, ಎಂತ ಏನು ಅದ್ರ ಬಗ್ಗೆ ನಾವೇನು ಕೇಳಲಿಲ್ಲ. ಅದಾದ ಸುಮಾರು ಒಂದು ಎರಡು ತಿಂಗಳ ನಂತರ ಅವರಿಬ್ಬರು ಒಟ್ಟಿಗೆ ಬಂದರು. ಮನೆಗೆ ಬಂದ್ಬಿಟ್ಟು ಅವರಿಬ್ಬರಿಗೂ ಒಪ್- ಪರಸ್ಪರ ಒಪ್ಪಿಗೆ ಆಗಿರೋ ವಿಷಯನ ತಿಳಿಸಿದ್ರು. ಆ ಅದರ ನಂತರ ಮದುವೆ ಸಿದ್ಧತೆಗಳು ಅದಕ್ಕೆ ಬಹಳ ಸಮಯ ಎಲ್ಲ ಹಿಡೀತು. ಹೀಗೆ ಮುಂದುವರಿತು.
ಹಲೋ, ನಾನು ಅರುಣ್ ಅವ್ರ ತಾಯಿ. ನಾನು ಸುಮಾರು ಏಳೆಂಟು ವರ್ಷದಿಂದ ನಮ್ಮ ಹುಡುಗನಿಗೆ ಮದುವೆ ಮಾಡಬೇಕು ಬಂದು ಪ್ರತಿ ಸಾರಿ ಅವ್ನು ಬೆಂಗಳೂರಿಂದ ಬಂದಾಗಲೂ ಇದೇ ವಿಷಯಕ್ಕೆ ನನಗೂ ಅವನಿಗೂ ಜಗಳ ಆಗೋದು. ಅವ್ನು ನಾನು ಮದುವೆ ಮಾಡ್ಕೊಳ್ದೇ ಇದ್ರೆ ನಿಮ್ಮ ಮೇಲೆ ನನ್ನ ಪ್ರೀತಿ ಇಲ್ಲ ಅಂತಾನ ಅಂತ ಅದೇ ಮಾತು ಹೇಳೋನು. ಬಟ್ ನಾನು ನನ್ನ ಪ್ರಯತ್ನ ಬಿಡಲಿಲ್ಲ. ನಮ್ಮ ಕೊಂಕಣಿ ಮೆಟ್ರೋಮನಿಯಲ್ಲಿ ಒಂದು ನಾಲ್ಕೈದು ಗ್ರೂಪಲ್ಲಿ ನಾನು ನಂಬರ್ ಹಾಕಿದ್ದೆ, ಬರ್ತಾನೇ ಇತ್ತು. ಬರೋದೆಲ್ಲ ಏಳು ಎಂಟು ಫೋಟೋ ಅವನಿಗೆ ಕಳಿಸ್ತಾ ಇದ್ದೆ. ಇವನ್ ಫೋಟೋ ನೋಡ್ತಾ ಇದ್ನೋ ಇಲ್ವೋ ಗೊತ್ತಿಲ್ಲ, ಯಾವುದಕ್ಕೂ ರಿಪ್ಲೈ ಕೊಡ್ತಾ ಇರಲಿಲ್ಲ ನನಗೆ. ಆಮೇಲೆ ಇವ್ರದ್ದು ಒಂದಿನ ಬಯೋಡಾಟಾ ನೋಡಿದೆ. ಅವನಿಗೆ ಬರೀ I T ಫೀಲ್ಡಲ್ಲಿರೋ ಹುಡುಗಿ ಬೇಡ, ಏನಾದರೂ ಒಂದು ಹಾಬೀಸ್ ಇರಬೇಕು ಅಂತ ಒಂದೊಂದಿತ್ತು. ಆಮೇಲೆ ಇವಳದು ಇತ್ತು, ಇದ್ರ ಜೊತೆ ಇನ್ನೂ ನಾಲ್ಕೈದು ಫೋಟೋ ಕಳಿಸಿದ್ದೆ ನಾನು. ಆವಾಗ ಅವಾಗಲೂ ರಿಪ್ಲೈ ಕೊಡಲಿಲ್ಲ. ನೋಡಪ್ಪ ಇದೊಂದು ನೋಡು ನೀನು ಅಂದೆ. ಅವಾಗ ಇವ್ರ ಅಮ್ಮ ಇಲ್ಲ ಅಂತನೂ ನಂಗೆ ಗೊತ್ತಿಲ್ಲ. ಇವ್ರ ಅಮ್ಮನಿಗೆ ಬಯೋಡಾಟಾ ಕಳಿಸಿ ಮೂರು ತಿಂಗಳಾಗಿತ್ತು ನಾನು. ಬಟ್ ಸಿಂಗಲ್ ಲೈನ್ ಇತ್ತರಲ್ಲಿ, ಅವ್ರು ನೋಡ್ಲಿಲ್ಲ ಅಂತನೂ ಗೊತ್ತಾಯ್ತು. ಆಮೇಲೆ ನಮ್ಮ ಅಡ್ಮಿನ್ ಒಬ್ರು ಇದ್ದಾರೆ ಕೊಂಕಣಿ ಮೆಟ್ರೋ ಮನೇಲಿ, ಅವ್ರಿಗೆ ಫೋನ್ ಮಾಡಿದೆ. ಹೀಗೀಗೆ ಇದೊಂದು ನಮ್ಮ ಹುಡುಗ ಫೋಟೋ ನೋಡಿ ಒಪ್ಕೊಂಡಿದ್ದಾನೆ, ನನ್ಗೆ ಈಗ ಯಾರನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂತ ಗೊತ್ತಿಲ್ಲ, ಆ ಫೋನ್ ನಂಬರ್ ನನಗೆ ಸಿಗ್ತಾ ಇಲ್ಲ ಅಂತ. ಅವ್ರು ಹೇಳಿದ್ರು ಅವ್ರ ಅಮ್ಮನ್ ಮಾತ್ರ ಫೋನ್ ನಂಬರ್ ಇರೋದು ನನ್ನ ಹತ್ರ, ಆ ಹುಡುಗಿ ನನ್ನ ಹತ್ರ ಇಲ್ಲ ಅಂದ್ರು. ಆಮೇಲೆ ನಾನು ಇದೇ ಬಿಟ್ಟೆ. ಆಮೇಲೆ ಶಾದಿ ಡಾಟ್ ಕಾಮ್ ಅಲ್ಲಿ ಹಿಂಗೆ ನೋಡ್ತಾ ನಂಬರ್ ಸಿಕ್ತು. ಅವಾಗ ಇವಳದ್ದು ನಂಬರ್ ಅಂತನೂ ನಂಗೆ ಗೊತ್ತಿಲ್ಲ. ಪುನಃ ಪುನಃ ಅದೇ ರಿಪೀಟ್ ಮಾಡಿದೆ ನಾನು, ಹೀಗೀಗೆ ನಮ್ಮ ಹುಡುಗನಿಗೆ ಹುಡುಗಿ ನೋಡ್ತಾ ಇದ್ದೀವಿ, ನಾವು ಮೈಸೂರಲ್ಲಿರೋದು, ನಿಮ್ಗೆ ನಮ್ಮ ಹುಡುಗಂದು ಫೋಟೋ ಬಯೋಡಾಟಾ ಇಷ್ಟ ಆದ್ರೆ ಕಾಂಟ್ಯಾಕ್ಟ್ ಮಾಡು ಅಂತ ಅಷ್ಟೇ ಹಾಕ್ದೆ. ಆಮೇಲೆ ಇವಳಂತ ಗೊತ್ತಾಗಿದ್ದು ನನಗೆ. ಆಮೇಲೆ ಅವಳು ನಾನು ಆ್ಯಕ್ಟರ್ ಅಂತ ಗೊತ್ತಾ ಅಂದ್ಲು. ಆಯ್ತು ಅಂತ ನೆಕ್ಸ್ಟ್ ಡೇ ನೀವು ಬೆಂಗಳೂರಿಗೆ ಬನ್ನಿ ಅಂತ ಹೇಳಿದ್ಲು. ಅವಾಗೇನೋ ಇದು ಸಿದ್ದರಾಮಯ್ಯನವ್ರದ್ದು ಎರಡ್ ಸಾವಿರದ್ದು ಬಸ್ ಎಲ್ಲ ಸ್ಟ್ರೈಕ್ ಇತ್ತು, ನಮ್ಗೆ ಹೋಗಕ್ ಆಗ್ಲಿಲ್ಲ ಅವಾಗ.
ಆಮೇಲೆ ಇವಳೆಲ್ಲ ಇಲ್ಲ ನಾನೇ ಆ ಕಡೆ ಬರೋದೆಲ್ಲ ಬರ್ತೀನಿ ಅಂತ ಹೇಳಿದ್ಲು. ಮನೆಗೆ ಬಂದ್ಲು, ಕಾಫಿ ಡೇನಲ್ಲಿ ಮೀಟ್ ಆಗೋಣ ಅಂದ್ಲು. ನಾನು ಹೇಳಿದೆ ಕಾಫಿ ಡೇ ಎಲ್ಲ ಯಾಕೆ, ನಿಮ್ಮ ಫ್ರೆಂಡ್ ಥರ ಮನೆಗೆ ಬಂದು ಮಾತಾಡು, ಕಾಫಿ ಡೇನಲ್ಲಿ ಎಷ್ಟೊತ್ತು ಮಾತಾಡೋದು. ಅವಳು ಅವಳು ಚಿಕ್ಕಮ್ಮನ ಕರ್ಕೊಂಡು ಮನೆಗೆ ಬಂದ್ಲು. ಬಂದು ಫಸ್ಟ್ ಟೈಮಲ್ಲಿ ಅವಳು ನೋಡ್ತಾನೆ ನನಗೆ ಅವಳದು ಪೇಷನ್ಸು ಅದು ಎಲ್ಲ ನನಗೆ ತುಂಬ ಇಷ್ಟ ಆಯಿತು. ಆದರೂ ಅವಳಿಗೆ ಹೇಳಿದೆ, ನೋಡಮ್ಮ ನಮ್ಮ ಹುಡುಗನಿಗೆ ನೋಡಿ ನೀನು ಮಾತಾಡಿ, ನೀನು ಈಗಲೇ ನೀನು ಡಿಸೈಡ್ ಮಾಡೋದು ಬೇಡ, ಹದಿನೈದು ದಿನ ಆಗ, ಯಾಕಂದರೆ ಅಪ್ಪ ಅಮ್ಮ ಇಬ್ಬರು ಇಲ್ಲ ಅಲ್ಲಿ. ಅವಳು ಚಿಕ್ಕಮ್ಮನ ಹತ್ರ ಎಲ್ಲ ನೀನು ಮಾತಾಡಿ ನೀನು ಡಿಸೈಡ್ ಮಾಡು, ನೀನು ಎಸ್ ಅಂದರೆ ಅವ್ನ ನಂಬರ್ ನೀನು ಕೊಡ್ತೀನಿ, ಅವ್ನು ಎಸ್ ಅಂದರೆ ನಿನ್ನ ನಂಬರ್ ಕೊಡ್ತೀನಿ ಅಂತ ಹೇಳಿದೆ. ಇವಳು ಬೆಂಗಳೂರಿಗೆ ಹೋಗ್ತಾ ಅರ್ಧ ದಾರಿಯಲ್ಲೇ ನನಗೆ ಮೆಸೇಜ್ ಹಾಕ್ಬಿಟ್ಟು, ಅವಳಿಗೆ ಒಂದು ಖುಷಿ ಆಗಿದೆ ಅಂದರೆ ಅವ್ರ ಅಮ್ಮನ ಬರ್ತಡೇ ಇವನ್ ಬರ್ತಡೇ ಒಂದೇ ದಿನ ಅಂತ, ಅದೇ ಒಂದು ಸ ಅವಳ ಅಮ್ಮನ ಆಶೀರ್ವಾದ ಅಂತ ಅದನ್ನೇ ಒಂದು ಗಟ್ಟಿ ಇಟ್ಕೊಂಡ್ಬಿಟ್ಲು ಅವಳು. ಅವಳು ಅರುಣನ್ ನೋಡೂ ಇಲ್ಲ ಅವಾಗ, ಫೋಟೋ ಮಾತ್ರ ನೋಡಿದಷ್ಟೇ ಬಿಟ್ರೆ ನೋಡೂ ಇಲ್ಲ. ನೆಕ್ಸ್ಟ್ ಡೇ ಇವ್ರು ಮಾತಾಡಿದ್ರು, ಇವನು ಹೋಗಿದ್ದಾನ ಇಲ್ವೋ ನನ್ಗೆ ಡೌಟು, ಯಾಕಂದ್ರೆ ಇವನಿಗೆ ಮದುವೆಯಲ್ಲಿ ಇಂಟ್ರೆಸ್ಟೇ ಇಲ್ಲ, ಪೋಸ್ಟ್ ಪೋನ್ ಇವನು ಅವನಿಗೆ.
ನೀವು ಕಳ್ಸಿರೋ ಫೋಟೋಸ್.
ಹಾ ಅವನು ವೆಹಿಕಲ್ ತಿರ್ಗಾಡೋದು ಅದು ಇದು, ನನ್ನ ಇಂಡಿಪೆಂಡೆನ್ಸ್ ಹೋಗುತ್ತೆ ಅದೇ ಒಂದು ಬಿಟ್ರೆ ಬೇರೆ ಏನು ಲವ್ ಗಿವ್ ಏನೂ ಇಲ್ಲ ಅಂದು. ಬರೀ ಇದೇನೆ ಸುತ್ತಾಟ ತಿರ್ಗಾಟ. ಹಿಮಾಲಯಕ್ಕೂ ಒಬ್ಬನೇ ಹೋಗಿ ಬಂದಿದ್ದಾನ ಅವನು. ಅದು ಅರ್ಧ ದಾರಿಗೆ ಹೋದ್ಮೇಲೆ ಹೇಳೋದು, ಅಮ್ಮ ನಾನು ಅಲ್ಲಿ ಹೋಗ್ತಾ ಇದ್ದೀನಿ, ಇಲ್ಲೇ ಹೊರಡ್ತಾ ಬಿಡಲ್ಲ ಅಲ್ವಾ ನಾವು, ಆ ಥರ ಎಲ್ಲ ಮಾಡ್ತಾ ಇದ್ದ. ಆಮೇಲೆ ಅವಳಿಗೆ ಫೋಟೋ ಕಳ್ಸೋಕ್ಕೂ ನನ್ನ ಹತ್ರ ಇಲ್ಲ, ಯಾವ್ದ್ಯಾವ್ದೋ ಗ್ರೂಪಲ್ಲಿರೋದು ಇದು ಮಾಡಿ ಕಳಿಸ್ದೆ. ಆ ಫೋಟೋ ನೋಡಿದ್ರೆ ಯಾರು ಮದುವೆ ಮಾಡ್ಕೊಳ್ಳಲ್ಲ, ಆ ಥರ ಇತ್ತು ಒಂದು ಫೋಟೋ. ಆಮೇಲೆ ನೆಕ್ಸ್ಟ್ ಡೇ ಇವನು ಹೇಳ್ದೆ, ಹೀಗೆ ಅವಳ ನಂಬರ್ ಕೇಳಿದ್ದಾಳೆ, ಮೀಟ್ ಮಾಡಕ್ ಹೋಗ್ತೀಯಾ ಅಂತ ಕೇಳಿದೆ. ಹಾ ನೋಡೋಣ ಅಂದ. ನನ್ಗೆ ಡೌಟು ಇವ್ನು ಹೋಗಿದಾನ ಇಲ್ವಾ ಅಂತ. ಅವನಿಗೆ ಕೇಳೋದ್ಕಿಂತ ಆಮೇಲೆ ಅವಳಿಗೆ ಮೆಸೇಜ್ ಹಾಕ್ದೆ, ಅರುಣ್ ಎಷ್ಟು ಗಂಟೆಗೆ ಬಂದ ಅಂತ. ಆಮೇಲೆ ಎಲ್ಲ ಅವಳ ಜೊತೆನೆ ಕಾಂಟ್ಯಾಕ್ಟ್ ನನ್ಗೆ, ಇವ್ರು ಮಾತಾಡ್ತಾ ಇದಾರ ಇಲ್ವಾ ಅಂತನೂ ನನ್ಗೆ ಒಂದು ಟೂ ಮಂತ್ಸ್ ಗೊತ್ತಿಲ್ಲ. ಕೇಳೋಕ್ಕೂ ಹೆದರಿಕೆ ನನ್ಗೆ, ಈ ಮಕ್ಳ ಹತ್ರ ಏನ್ ಮಾತಾಡೋದು ಅಂತನೂ ಹೆದರಿಕೆ. ಇವನಿಗೂ ಕೇಳಲಿಲ್ಲ. ಆಮೇಲೆ ಒಂದು ಟೂ ಮಂತ್ಸ್ ನಂತರ ಏನೋ ಏನೋ ನಿನ್ಗೆ ಅರ್ಜೆಂಟ್ ಅಂದ. ನನ್ಗೆ ಅವಳ ಹತ್ರನೂ ಹೇಳಿದ್ನಂತೆ, ನನ್ಗೊಂದು ಫೋರ್ ಮಂತ್ಸ್ ಆದ್ರೂ ಮಾತಾಡ್ಬೇಕು, ಅಷ್ಟ್ರೊಳಗೆ ನಾನೇ ಅಂತ ಡಿಸೈಡ್ ಮಾಡಿ ಏಳೇ ವರ್ಷ ಕಾದಿದ್ದೀನಿ, ಇನ್ನೊಂದು ಫೋರ್ ಮಂತ್ಸ್ ಕಾಯಕ್ಕೆ ನನ್ಗೇನು ಅಂತ ನಾನು ಸುಮ್ಮನೆ ಬಿಟ್ಟೆ ಫ್ರೀಯಾಗಿ, ಏನ್ ಬೇಕಾದ್ರೂ. ಆಮೇಲೆ ಜನವರಿ ಫಸ್ಟಿಗೆ ಬಂದರು ಮನೆಗೆ, ನಮ್ಮಿಬ್ರಿಗೂ ಓಕೆ ಆಗಿದೆ ಅಂತ ಹೇಳಿ ಆಮೇಲೆ ನಿಧಾನ ಪ್ರೊಸೆಸ್ ಆಯ್ತು.
ನಿಮ್ಗಿಂತ.